First Wave ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಕ್ಕೆ ದಿನಗಣನೆ ಶುರುವಾಗಿದ್ದು, ಈ ಬಾರಿ ಅಂಬಾರಿಯನ್ನ ಹೊತ್ತು ಮೆರೆಯುವಂತಹ captain Abhimanyu and team Mysuru ಅರಮನೆಯಲ್ಲಿ ಬೀಡು ಬಿಟ್ಟಿದೆ. ಇನ್ನು ಆ ಅಭಿಮನ್ಯುವಿನ ಟೀಮಲ್ಲಿ ಯಾವೆಲ್ಲ ಆನೆಗಳು ಇವೆ, ಅದರ ವಿಶೇಷತೆಗಳು ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಅಭಿಮನ್ಯು ಈ ಆನೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕೊಡಗು ಜಿಲ್ಲೆಯ ಹೆಬ್ಬಳ್ಳ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಯಿತು. ವಿಶೇಷ ಗುಣ ಅಂದ್ರೆ ಕಾಡಾನೆಗಳನ್ನ ಸೆರೆ ಹಿಡಿಯುವ, ಪಳಗಿಸುವ ಮತ್ತು ಚಿಕಿತ್ಸೆ ನೀಡುವ ಕೆಲಸದಲ್ಲಿ ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಸುಮಾರು ನೂರ ನಲವತ್ತರಿಂದ ನೂರ ಐವತ್ತು ಕಾಡಾನೆಗಳನ್ನ ಮತ್ತು ನಲವತ್ತರಿಂದ ಐವತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿರುತ್ತದೆ. ಎರಡು ಸಾವಿರದ ಹನ್ನೆರಡರಿಂದ ದಸರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದು, ಎರಡು ಸಾವಿರದ ಹದಿನೈದರವರೆಗೆ ನಾಡಹಬ್ಬ ಮೈಸೂರು ದಸರಾದಲ್ಲಿ ವಾದ್ಯಗೋಷ್ಠಿಯವರು ಕುಳಿತುಕೊಳ್ಳುವ ಗಾಡಿಯನ್ನ ಎಳೆಯುವ ಜವಾಬ್ದಾರಿಯನ್ನ ನಿರ್ವಹಿಸಿರುತ್ತದೆ ಮತ್ತು ಕಳೆದ ನಾಲ್ಕು ವರ್ಷಗಳಿಂದ ಚಿನ್ನದ ಅಂಬಾರಿಯನ್ನ ಹೊರುವ ಜವಾಬ್ದಾರಿಯುತ ಕೆಲಸವನ್ನ ನಿರ್ವಹಿಸುತ್ತಿದೆ. ವಯಸ್ಸು ಐವತ್ತೆಂಟು, ಎತ್ತರ ಎರಡು ಪಾಯಿಂಟ್ ಏಳು ನಾಲ್ಕು ಮೀಟರ್, ತೂಕ ಐದು ಸಾವಿರದ ಐನೂರ ಅರವತ್ತು ಕೆಜಿ. ಶಿಬಿರ ಮತ್ತಿಗೋಡು ಆನೆ ಶಿಬಿರ, ಮಾವುತ ವಸಂತ ಜೆಎಸ್, ಕಾವಾಡಿ ರಾಜು ಜೆಕೆ. ವರಲಕ್ಷ್ಮಿ ಈ ಆನೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಾಕನಕೋಟೆಯ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಗಿದೆ. ಒಂಬತ್ತು ಬಾರಿ ಅಂಬಾರಿ ಆನೆಯ ಜೊತೆ ಕುಮ್ಕಿ ಆನೆಯಾಗಿ ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದು, ಈ ಬಾರಿಯೂ ಸಹ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾ ಇದೆ. ವಯಸ್ಸು ಅರವತ್ತೆಂಟು, ಎತ್ತರ ಎರಡು ಪಾಯಿಂಟ್ ಮೂರು ಆರು ಮೀಟರ್, ತೂಕ ಮೂರು ಸಾವಿರದ ನಾಲ್ನೂರ ತೊಂಬತ್ತೈದು ಕೆಜಿ. ಶಿಬಿರ ಭೀಮನಕಟ್ಟೆ ಆನೆ ಶಿಬಿರ, ಮಾವುತ ರವಿ ಜೆಕೆ, ಕಾವಾಡಿ ಲವಾ ಕೆಎಸ್. ಭೀಮ ಈ ಆನೆಯನ್ನ ಎರಡು ಸಾವಿರದಲ್ಲಿ ಭೀಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿದಿದ್ದು, ಸದರಿ ಆನೆಯನ್ನ ಕಾಡಾನೆ ಮತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಬಳಸಲಾಗ್ತಾ ಇದೆ. ಎರಡು ಸಾವಿರದ ಹದಿನೇಳನೇ ಸಾಲಿನ ದಸರಾ ಮಹೋತ್ಸವದಲ್ಲಿ ಸಾಲಾನೆಯಾಗಿ ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಿಂದ ಪಟ್ಟದಾನೆಯಾಗಿ ಪಾಲ್ಗೊಂಡಿದ್ದು, ಈ ಬಾರಿಯೂ ಸಹ ದಸರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾ ಇದೆ. ವಯಸ್ಸು ಇಪ್ಪತ್ನಾಲ್ಕು, ಎತ್ತರ ಎರಡು ಪಾಯಿಂಟ್ ಎಂಟು ಐದು ಮೀಟರ್, ತೂಕ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೈದು ಕೆಜಿ. ಶಿಬಿರ ಮತ್ತಿಗೋಡು ಆನೆ ಶಿಬಿರ, ಮಾವುತ ಗುಂಡ ಮಾವುತ, ಕಾವಾಡಿ ನಂಜುಂಡಸ್ವಾಮಿ.
ಏಕಲವ್ಯ ಈ ಆನೆಯನ್ನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂಡಿಗೆರೆ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಗಿದೆ. ವಾಹನ ಹಾಗೂ ಪಟಾಕಿಗಳ ಶಬ್ದಗಳಿಗೆ ಅಂಜುವುದಿಲ್ಲ. ಮೊದಲನೇ ಬಾರಿ ದಸರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾ ಇದೆ. ವಯಸ್ಸು ಮೂವತ್ತೊಂಬತ್ತು, ಎತ್ತರ ಎರಡು ಪಾಯಿಂಟ್ ಎಂಟು ಎಂಟು ಮೀಟರ್, ತೂಕ ನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಕೆಜಿ. ಶಿಬಿರ ಮತ್ತಿಗೋಡು ಆನೆ ಶಿಬಿರ. ಮಾವುತ ಸೃಜನ್, ಕಾವಾಡಿ ಇದಾಯತ್. ಲಕ್ಷ್ಮಿ ತಾಯಿ ಆನೆಯಿಂದ ಬೇರ್ಪಟ್ಟ ಈ ಆನೆಯು ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ದೊರಕಿದ್ದು ಇಲಾಖಾ ಆನೆ ಶಿಬಿರದಲ್ಲಿ ಆರೈಕೆ ಮಾಡಲಾಗಿರುತ್ತೆ. ಕಳೆದ ಮೂರು ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದು ಈ ಬಾರಿಯೂ ದಸರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾ ಇದೆ. ವಯಸ್ಸು ಇಪ್ಪತ್ಮೂರು, ಎತ್ತರ ಎರಡು ಪಾಯಿಂಟ್ ಮೂರು ಎರಡು ಮೀಟರ್, ತೂಕ ಎರಡು ಸಾವಿರದ ನಾಲ್ನೂರ ಎಂಬತ್ತು ಕೆಜಿ. ಶಿಬಿರ ರಾಮಪುರ ಆನೆ ಶಿಬಿರ. ಮಾವುತ ಚಂದ್ರ, ಕಾವಾಡಿ ಕೃಷ್ಣಮೂರ್ತಿ. ರೋಹಿತ್ ಈ ಆನೆಯು ಎರಡು ಸಾವಿರದ ಒಂದರಲ್ಲಿ ಹೆಡಿಯಾಲ ಅರಣ್ಯ ಪ್ರದೇಶದಲ್ಲಿ ಆರು ತಿಂಗಳ ಮರಿಯಿದ್ದಾಗ ಸಿಕ್ಕಿರುತ್ತದೆ. ಪ್ರಸ್ತುತ ಆರೋಗ್ಯವಾಗಿದ್ದು ಕಳೆದ ಸಾಲಿನ ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿರುತ್ತೆ. ಈ ಬಾರಿಯೂ ಸಹ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾ ಇದೆ. ವಯಸ್ಸು ಇಪ್ಪತ್ತೆರಡು, ಎತ್ತರ ಎರಡು ಪಾಯಿಂಟ್ ಏಳು ಸೊನ್ನೆ ಮೀಟರ್, ತೂಕ ಮೂರು ಸಾವಿರದ ಆರುನೂರ ಇಪ್ಪತ್ತೈದು ಕೆಜಿ. ಶಿಬಿರ ರಾಮಪುರ ಆನೆ ಶಿಬಿರ. ಮಾವುತ ಸೈಯದ್ ಉಸ್ಕಾನ್, ಕಾವಾಡಿ ಮಾಧು. ಗೋಪಿ ಈ ಆನೆಯನ್ನ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಕಾರೆಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಯಿತು. ಸದರಿ ಆನೆಯು ದುಬಾರೆ ಆನೆ ಶಿಬಿರದಲ್ಲಿದ್ದು ಹದಿಮೂರು ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದೆ. ಎರಡು ಸಾವಿರದ ಹದಿನೈದರಿಂದ ಪಟ್ಟದ ಆನೆಯಾಗಿ ಅರಮನೆ ಪೂಜಾ ವಿಧಿ ವಿಧಾನಗಳಲ್ಲಿ ಭಾಗವಹಿಸ್ತಾ ಇದೆ. ವಯಸ್ಸು ನಲವತ್ತೆರಡು, ಎತ್ತರ ಎರಡು ಪಾಯಿಂಟ್ ಎಂಟು ಆರು ಮೀಟರ್, ತೂಕ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಕೆಜಿ. ಶಿಬಿರ ದುಬಾರೆ ಆನೆ ಶಿಬಿರ. ಮಾವುತ ಪಿಬಿ ನವೀನ್, ಕಾವಾಡಿ ಶಿವು. ಕಂಜನ್ ಈ ಆನೆಯನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಸನ ಜಿಲ್ಲೆಯ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಗಿತ್ತು. ಪ್ರಸ್ತುತ ಆರೋಗ್ಯವಾಗಿದ್ದು ಹುಲಿ ಮತ್ತು ಆನೆ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಕಳೆದ ಸಾಲಿನ ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದು ಈ ಬಾರಿಯೂ ಸಹ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾ ಇದೆ. ವಯಸ್ಸು ಇಪ್ಪತ್ತೈದು, ಎತ್ತರ ಎರಡು ಪಾಯಿಂಟ್ ಆರು ಎರಡು ಮೀಟರ್, ತೂಕ ನಾಲ್ಕು ಸಾವಿರದ ಐನೂರ ಹದಿನೈದು ಕೆಜಿ. ಶಿಬಿರ ದುಬಾರೆ ಆನೆ ಶಿಬಿರ. ಮಾವುತ ಜೆಡಿ ವಿಜಯ್, ಕಾವಾಡಿ ಕಿರಣ್.
ಧನಂಜಯ ಈ ಆನೆಯನ್ನ ಎರಡು ಸಾವಿರದ ಹದಿಮೂರರಲ್ಲಿ ಹಾಸನ ಜಿಲ್ಲೆಯ ಯಸಳೂರು ಅರಣ್ಯ ವಲಯ ವ್ಯಾಪ್ತಿಯಲ್ಲಿ ಸೆರೆ ಹಿಡಿಯಲಾಯಿತು. ಯಶಸ್ವಿಯಾಗಿ ಕಾಡಾನೆ ಮತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಕಳೆದ ಆರು ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಪಟ್ಟದ ಆನೆಯಾಗಿ ಪಾಲ್ಗೊಳ್ತಾ ಇದೆ. ವಯಸ್ಸು ನಲವತ್ತ ನಾಲ್ಕು, ಎತ್ತರ ಎರಡು ಪಾಯಿಂಟ್ ಎಂಟು ಸೊನ್ನೆ ಮೀಟರ್, ತೂಕ ಐದು ಸಾವಿರದ ನೂರ ಐವತ್ತೈದು ಕೆಜಿ. ಶಿಬಿರ ದುಬಾರೆ ಆನೆ ಶಿಬಿರ. ಮಾವುತ ಭಾಸ್ಕರ್ ಜೇಸಿ, ಕಾವಾಡಿ ರಾಜಣ್ಣ ಜೆಎಸ್.
ಇದಿಷ್ಟು ಕ್ಯಾಪ್ಟನ್ ಅಭಿಮನ್ಯು ಆ್ಯಂಡ್ ಟೀಮ್ನ ವಿಶೇಷತೆಗಳಾಗಿತ್ತು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ದಸರಾ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ First Wave News.